ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
16ನೇ ಮಾಡಲು.
ಟಾಟಾ ಇಂಡಿಕಾ ಎಷ್ಟು ಮಾಡಲು?
16, 2016.
16. ಓನರ್ ಅಣ್ಣ?
ಅದು ಓನರ್ ಮೂರಾಗಿದೆ.
ಈ ಕಡೆ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಇಲ್ಲ, ಅದು ಲ್ಯಾಕ್ಸ್ ಇದೆ. 90,000 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
90,000 ಹೇಳ್ತಾರೆ, ನೆಗೋಷಿಯಬಲ್. ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹ್ಞೂ, ಅದು 1.86 ಆಗಿದೆ.
ಟೈರ್ ಕಂಡೀಷನ್, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ? ಹಲೋ.
ಚೆನ್ನಾಗಿದೆ ಸರ್ ಎಲ್ಲ ನಾನು.
ಎಲ್ಲ ಚೆನ್ನಾಗಿದೆಯಾ?
ಹಾಂ.
ಡೆಂಟು ಕ್ರಾಚಸ್ ಏನಿಲ್ಲ, ಬಾಡಿ ಲೈನ್ ಎಲ್ಲ ನೀಟಾಗೈತೆ?
ಇದೆ ಸರ್, ಇಲ್ಲ, ಡೆಂಟಲ್ ಸ್ಕ್ರಾಚಸ್ ಮಾಮೂಲಿ ಸ್ವಲ್ಪ ಇದೆ, ಲೈಟಾಗಿದೆ.
ಹಾಂ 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 ಇದೆಲ್ಲಿ ಲೊಕೇಶನ್ ಗಾಡಿ ಬರೋದು ಇದು?
ನೆಲಮಂಗಲ.
ನೆಲಮಂಗ್ಲ. ಇದಕ್ಕೆ ಎಷ್ಟು ಹೇಳ್ತಾರೆ?
ಹ್ಞೂ,
90,000ನ?
ಹೌದು.
90,000 ಒಂದು ಫೈನಲ್?
ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಬರಲಿ ಪಾರ್ಟಿ, ಬಂದು ಎದುರುಗಡೆ ಕುತ್ಕೊಂಡು ಮಾತಾಡಲಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಒಂದು 5-10 ಸಾವಿರ ಬಿಡ್ತೀರಾ?
ಹಾಂ.
ಎರಡು ಗಾಡಿಗೂ?
ಎರಡು ಗಾಡಿಗೂ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ.
ಅದಕ್ಕೆ 60 ಹೇಳ್ತೀರಾ, ಇದಕ್ಕೆ 90 ಹೇಳ್ತಿದ್ದೀರಾ?
ಹೌದು.
ಹ್ಞೂ, ಓಕೆ. ನೆಲಮಂಗ್ಲ ಲೊಕೇಶನ್?
ಹೌದು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ, ಆಯ್ತು.
Thank you.